ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನೀವು ಮೊಬೈಲಲ್ಲಿ ಈ ಸೆಟ್ಟಿಂಗ್ ನೋಡೇ ಇರ್ತೀರಾ, Do Not Disturb ಅಂತ. ಇದನ್ನ ನೀವು ಸೆಲೆಕ್ಟ್ ಮಾಡಿದಾಗ ಯಾರೇ ಕಾಲ್ ಮಾಡ್ಲಿ ಏನೇ ಇದ್ರೂನು ನಿಮ್ಗೆ ಯಾವ ನೋಟಿಫಿಕೇಶನ್ ಯಾವ ಕಾಲು ಬರೋದಿಲ್ಲ. ಬಟ್ ನಾನು ಹೇಳೋ ಸೆಟ್ಟಿಂಗ್ ಮಾಡೋದ್ರಿಂದ ಯಾರನ್ನ ಇಂಪಾರ್ಟೆಂಟ್ ಪರ್ಸನ್, ಫಾರ್ ಎಕ್ಸಾಂಪಲ್ ನಿಮ್ಮ ಮದರ್, ಫಾದರ್, ತಂಗಿ, ತಮ್ಮ ಅಥವಾ ನಿಮ್ಗೆ ಯಾರಾದ್ರೂ ಇಂಪಾರ್ಟೆಂಟ್ ಪರ್ಸನ್ಸ್ ಇದ್ದೇ ಇರ್ತಾರೆ, ಅವ್ರು ಕಾಲ್ ಮಾಡಿದ್ರೆ ಮಾತ್ರ ನಿಮ್ಗೆ ರಿಂಗ್ ಆಗ್ಬೇಕು. ಆ ರೀತಿ ಹೇಗ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ subscribe ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಗೈಸ್, ಫಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ಸ್ ಅಂತ ಇದೆಯಲ್ಲ, ಕಾಂಟ್ಯಾಕ್ಟ್ಸ್ ನ ಸೆಲೆಕ್ಟ್ ಮಾಡ್ಬೇಕು. ಅಂದ್ರೆ ಈಗ ಯಾರಾದ್ರೂ Do Not Disturb mode ನೀವು ಹಾಕಿರ್ತೀರಾ, ಅವ್ರು ಅಕಸ್ಮಾತ್ ನಿಮಗೆ ಕಾಲ್ ಮಾಡಿದ್ರು ನಿಮಗೆ ರಿಂಗ್ ಆಗ್ಬೇಕು. ಆ ತರ ಸೆಟ್ಟಿಂಗ್ಸ್ ಇವಾಗ ಮಾಡ್ತಾ ಇರೋದು, ಓಕೆನಾ? ಫಸ್ಟ್ ಕಾಂಟ್ಯಾಕ್ಟ್ ಸೆಲೆಕ್ಟ್ ಮಾಡ್ತೀರಾ. ಅದಾದ್ಮೇಲೆ ನಿಮ್ಗೆ ಯಾವ ನಂಬರ್ ಬೇಕು ಅಂದ್ರೆ, ಈಗ ನಾನು ಫಾರ್ ಎಕ್ಸಾಂಪಲ್ ನಮ್ಮ ತಾಯಿ ನಂಬರ್, ಎಂತ ಎಮರ್ಜೆನ್ಸಿ ಇದ್ರು ಕಾಲ್ ಪಿಕ್ ಮಾಡ್ಬೇಕು, ಕಾಲ್ ರಿಂಗ್ ಆಗ್ಬೇಕು. ನೀವು Do Not Disturb mode ಹಾಕಿದ್ರು ಕಾಲ್ ರಿಂಗ್ ಆಗ್ಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಈಗ ನಮ್ಮ ತಾಯಿ ನಂಬರ್ನ ಸೆಟ್ ಮಾಡ್ತಾ ಇದೀನಿ. ಈಗ ಏನ್ ಮಾಡ್ಬೇಕು ಅಂದ್ರೆ, ಕೆಲವ್ರಿಗೆ ಇಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಬೇರೆ ಮೊಬೈಲಲ್ಲಿ ಒಂದೊಂದು ಮೊಬೈಲಲ್ಲಿ ಒಂದೊಂದ್ ತರ ಸೆಟ್ಟಿಂಗ್ಸ್ ಇರುತ್ತೆ. ನಂದು ಒನ್ ಪ್ಲಸ್ ಆಗಿರೋದಕ್ಕೆ ನನಗೆ ನೋಡಿ ಇಲ್ಲಿ ಡೈರೆಕ್ಟ್ ಆಗಿ ಇಲ್ಲೇ ಫೇವ್ರೇಟ್ ಮಾರ್ಕ್ ಕೊಟ್ಟಿದ್ದಾರೆ, ಅಂದ್ರೆ ಸ್ಟಾರ್ ಸಿಂಬಲ್ ಅಂದ್ರೆ ಫೇವ್ರೇಟ್ ಮಾರ್ಕು, ಓಕೆನಾ? ನೋಡಿ ಇಲ್ಲಿ ಸ್ಟಾರ್ ಮಾರ್ಕ್ ಇದೆ ಡೈರೆಕ್ಟ್. ಒಬ್ಬೊಬ್ರಿಗೆ ಇಲ್ಲಿ ನನ್ಗೆ ಸೆಟ್ಟಿಂಗ್ಸ್ ಆಪ್ಷನ್ ಇದೆ ನೋಡಿ, ಸೆಟ್ಟಿಂಗ್ಸ್ ಜಾಗದಲ್ಲಿ ಈ ಸೆಟ್ಟಿಂಗ್ಸ್ ಜಾಗದಲ್ಲಿ ತ್ರೀ ಡಾಟ್ಸ್ ಇರುತ್ತೆ. ಆ ತ್ರೀ ಡಾಟ್ಸ್ ಮೇಲೆ ಸೆಲೆಕ್ಟ್ ಮಾಡಿ ಫೇವ್ರೇಟ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಫೇವ್ರೇಟ್ಸ್ ಆಪ್ಷನ್ ಆಪ್ಷನ್ ನ ನೀವು ಸೆಲೆಕ್ಟ್ ಮಾಡ್ಬೇಕು, ಓಕೆನಾ? ನನ್ಗೆ ಏನು ಅಂದ್ರೆ ಡೈರೆಕ್ಟ್ ಆಗಿ ಇಲ್ಲ ನೋಡಿ, ಇಲ್ಲಿ ಸ್ಟಾರ್ ಅಂತ ಇದೆಯಲ್ಲ, ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ತೀನಿ. ಯಾರಿಗಿಲ್ವೋ ಈ ತರ ಡೈರೆಕ್ಟ್ ಆಗಿ ಈ ಕಡೆ ರೈಟ್ ಸೈಡ್ ಅಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಫೇವ್ರೇಟ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಫಸ್ಟ್ ಇದು ಫಸ್ಟ್ ಸೆಟಪ್. ಕಾಂಟ್ಯಾಕ್ಟ್ ನಂಬರ್ಗೆ ಹೋಗ್ತಿ ಕಾಂಟ್ಯಾಕ್ಟ್ಸ್ಗೆ ಹೋಗ್ತೀರಾ, ನಿಮ್ಗೆ ಯಾವ ಕಾಂಟ್ಯಾಕ್ಟ್ ನ ಫೇವ್ರೇಟ್ ಮಾಡ್ಬೇಕು ಅದನ್ನ ಫೇವ್ರೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟ್ ಸೆಟ್ಟಿಂಗ್ಸ್ ಫುಲ್ ಎಲ್ಲ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ್ಮೇಲೆ ಮೇಲ್ಗಡೆ ನೋಟಿಫಿಕೇಶನ್ ಬಾರ್ಗಳಿರುತ್ತೆ, ಓಕೆನಾ? ಈ ನೋಟಿಫಿಕೇಶನ್ ಬಾರ್ ಅಲ್ಲಿ ಸೈಲೆಂಟ್ ಅಂತ ಇರುತ್ತೆ, ಇಲ್ಲಾಂದ್ರೆ don't disturb ಅಂತ ಎರಡು ಆಪ್ಷನ್ ಇರುತ್ತೆ. ಯಾವ್ದಾದ್ರು ಇರ್ಬೋದು ನಿಮ್ಮ ಮೊಬೈಲಲ್ಲಿ. ಯಾಕಂದ್ರೆ ಒಬ್ಬರದ್ರಲ್ಲಿ ಡೈರೆಕ್ಟ್ ಆಗಿ Do Not Disturb ಅಂತ ಇರುತ್ತೆ, ಒಬ್ಬರದ್ರಲ್ಲಿ ಸೈಲೆಂಟ್ ಅಂತ ಇರುತ್ತೆ. ನಂದ್ರಲ್ಲಿ ಏನ್ ಆಪ್ಷನ್ ಇದೆ ಅಂತಂದ್ರೆ ಅಂದ್ರೆ ಸೈಲೆಂಟ್ ಮೋಡ್ ಅಂತ ಇದೆ, ಓಕೆನಾ? ಈ ಸೈಲೆಂಟ್ ಮೋಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ Do Not Disturb ಅಂತ ಆಪ್ಷನ್ ಇದೆ. ಸೌಂಡ್ ಮೋಡಲ್ಲಿ one two three four fourth option do not disturb ಅಂತಿದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ನೋಡಿ ಈ ರೀತಿ ಆಪ್ಷನ್ಸ್ ಬರುತ್ತೆ. ಅವಾಗ ಏನ್ ಮಾಡ್ತೀರಾ, ಇಲ್ಲಿ Do Not Disturb ಇದೆಯಲ್ಲ, ಇದನ್ನ ಆನ್ ಮಾಡ್ಕೊಳ್ಳಿ. ಇದನ್ನ ಆನ್ ಮಾಡ್ಕೊಂಡಾಗ in do not disturb mode you will only receive notification for alarms, timers and calendar events ಅಂತಿದೆ. ನಿಮಗೆ ಕಾಲ್ಸ್ ಏನೇ ಬಂದ್ರು ನಿಮಗೆ ಏನು ಗೊತ್ತಾಗೋದಿಲ್ಲ, ಅಂದ್ರೆ ಸೈಲೆಂಟ್ ಮೋಡ್ ತರನೇ ಆಕ್ಚುಲಿ ಇರುತ್ತೆ, ಬಟ್ ಸೈಲೆಂಟ್ ಮೋಡ್ ಆಗಿರಲ್ಲ. ಬಟ್ ಯಾರೇ ಕಾಲ್ ಮಾಡಿದ್ರೆ ಏನೇ ನಿಮಗೆ ಗೊತ್ತಾಗೋದಿಲ್ಲ. ನೀವು ಮೊಬೈಲ್ ನೋಡ್ತಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಯಾರೋ ಕಾಲ್ ಮಾಡ್ತಿದಾರೆ ಅಂತ, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ. ಇದನ್ನ ಆನ್ ಮಾಡಿದ್ಮೇಲೆ ನೆಕ್ಸ್ಟ್ ಇಲ್ಲಿ ಕಾಂಟ್ಯಾಕ್ಟ್ ಮೀ ಅಂತಿದೆಯಲ್ಲ, ಇದ್ರಲ್ಲಿ ಫೇವ್ರೇಟ್ಸ್ ಕೊಡಿ. ಫೇವ್ರೇಟ್ಸ್ ಅಂತ ಎಕ್ಸೆಪ್ಷನಲ್ಲಿ ಕಾಂಟ್ಯಾಕ್ಟ್ಸು ಸೆಲೆಕ್ಟ್ ಮಾಡಿ ಫೇವ್ರೇಟ್ಸ್ ಕೊಡಿ. ಇಷ್ಟು ಕೊಟ್ಬಿಟ್ಟು ಫುಲ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಈಗ ನಿಮಗೆ ಈಗ ನಾನು ನಿಮಗೆ ಲೈವಲ್ಲಿ ತೋರಿಸ್ತೀನಿ, ಓಕೆನಾ? ಇಲ್ಲಿವರೆಗೂ ನಾನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೆ. ನಾನು ನಿಮಗೆ ಲೈವಲ್ಲಿ ಎರಡು ನಂಬರಿಂದ ಕಾಲ್ ಮಾಡ್ಬಿಟ್ಟು ನಿಮ್ಗೆ ಹೆಂಗೆ ವರ್ಕ್ ನಿಮ್ಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಈಗ ನಮ್ಮ ಮದರ್ ಇಂಡಿಯಾ ನಂಬರ್ನ ಸೆಟ್ ಮಾಡಿದ್ದೀನಲ್ವಾ, ಈಗ ನಮ್ಮ ಮದರ್ ಇಂಡಿಯಾ ನಂಬರಿಂದ ಕಾಲ್ ಮಾಡಿದ್ರೆ ರಿಂಗ್ ಟೋನ್ ರಿಂಗ್ ಆಗಬೇಕು, ಓಕೆನಾ? ಈಗ ಕಾಲ್ ಮಾಡ್ತೀನಿ ನೋಡಿ, ಮೇಲ್ಗಡೆ ನೋಟಿಫಿಕೇಶನ್ ಬರುತ್ತೆ, ಹಂಗೆ ಸೌಂಡು ಬರುತ್ತೆ. ನೋಡಿದ್ರಾ? ರಿಂಗ್ ಟೋನ್ ಕೇಳಿಸ್ತಿದೆ ಅಲ್ವಾ? ಇದೇ ತರ ನಾನು ಈಗ ಇನ್ನೊಂದು ನಂಬರಿಂದ ಕಾಲ್ ಮಾಡ್ತೀನಿ. ಇದು ಸೆಟ್ ಫೇವ್ರೇಟ್ ಸೆಟ್ ಮಾಡಿರೋದಕ್ಕೋಸ್ಕರ ರಿಂಗ್ ಟೋನ್ ಬರ್ತಿದೆ, ಇಲ್ಲಾಂದ್ರೆ ರಿಂಗ್ ಟೋನ್ ಬರ್ತಿರ್ಲಿಲ್ಲ, ಓಕೆನಾ? ಇದೊಂದು ಆಪ್ಷನ್. ಇನ್ನೊಂದು ನಂಬರಿಂದ ಕಾಲ್ ಮಾಡ್ತೀನಿ, ಈಗ ರಿಂಗ್ ಆಗುತ್ತೆ, ಬಟ್ ನಿಮಗೆ ಗೊತ್ತಾಗೋದಿಲ್ಲ, ನೀವು ಏನೋ ರಿಂಗ್ ಟೋನ್ ಬರೋದಿಲ್ಲ, ಬಟ್ ರಿಂಗ್ ಆಗ್ತಾ ಇರುತ್ತೆ. ನೋಡಿ ಮೇಲ್ಗಡೆ ರಿಂಗ್ ಆಗ್ತಿದೆ, ಕಾಣಿಸ್ತಿದ್ಯಾ? ನೋಡಿ ರಿಂಗ್ ಆಗ್ತಾ ಇದೆ, ಬಟ್ ಸೌಂಡ್ ಬರ್ತಿಲ್ಲ. ನೋಡಿ ಈ ತರ ಯೂಸ್ ಆಗುತ್ತೆ ಈ ಸೆಟ್ಟಿಂಗು, ಓಕೆನಾ? ಈ ವಿಡಿಯೋನ ಇಲ್ಲಿಗೆ ನಿಲ್- ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತೀರೋ ಒಂದು like ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡಿಗೆ share ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಅಂತ ಯೂಸ್ಫುಲ್ ಟಿಪ್ಸ್ನ ಹಾಕ್ತಾ ಇರ್ತೀನಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಮತ್ತೆ ಯೂಟ್ಯೂಬಲ್ಲಿ ನೋಡಿದ್ರೆ subscribe ಮಾಡ್ಕೊಳ್ಳಿ. ಧನ್ಯವಾದಗಳು.